ವಿಶೇಷವಾಗಿ ಇನ್ನೊಂದು ಪ್ರಪೋಸಲ್, ಒಂದು ಖುಷಿಯಾದ ವಿಚಾರ ಅಂದರೆ ಈ ಕಟ್ಟಡ ಇದು ಮೈನರ್ ಇರಿಗೇಷನ್ ಸೇರಿದ್ದು ಅಂತ. ಆದ್ದರಿಂದ ಈ ಕಟ್ಟಡ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೂತನವಾಗಿ ಜಿಲ್ಲಾ ಪಂಚಾಯತ್ ಕಟ್ಟಡ ಇದೆ, ಕೋಲಾರದಲ್ಲಿಲ್ಲ ಅಂತ. ಅದಕ್ಕೆ ನಮ್ಮ ರೇಷ್ಮೆ ಇಲಾಖೆಗೆ ಸೇರಿದಂಥ ಜಾಗ 5 ಎಕರೆ ಇದೆ ಹಾಸ್ಪಿಟ್ಲ್ ಪಕ್ಕದಲ್ಲಿ. ಸೊ 5 ಎಕರೆಯಲ್ಲಿ 1 ಎಕರೆ ಅವ್ರು ಬಿಟ್ಕೊಟ್ಟು ಈ 4 ಎಕರೆಯಲ್ಲಿ ಭಾಳ ಸುಸಜ್ಜಿತವಾದ ಜಿಲ್ಲಾ ಪಂಚಾಯತ್ ಕಟ್ಟಡವನ್ನು ಕಟ್ಟಬೇಕು ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಿದ್ವಿ. ಈ ಸಭೆಯಲ್ಲಿ ಪ್ರಪೋಸಲ್ ಕೊಡೋಕ್ಕೆ ಇಂಜಿನಿಯರ್ಗೆ ಹೇಳಿದ್ವಿ, MLAಗೂ ಜಾಗ ಹೇಳಿದ್ವಿ, DC ಅದನ್ನು ಪ್ರಪೋಸಲ್ ಕಳಿಸ್ತಾರೆ. ಅದನ್ನು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ನಾವು ಜಿಲ್ಲಾ ಪಂಚಾಯತಿಗೆ ತಗೊಂಡು RDPR ತಗೊಂಡು ಅದರಲ್ಲಿ ಒಂದು ಹೊಸ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಚೀಫ್ ಮಿನಿಸ್ಟರ್ ಹತ್ರ ನಾವೆಲ್ಲ ಹೋಗಿ ಮನವಿ ಸಲ್ಲಿಸ್ತೀವಿ. ಇಷ್ಟಾಗಿದೆ. ಮೆಡಿಕಲ್ ಕಾಲೇಜ್ ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ಲಾಸ್ಟ್ ಬಜೆಟಲ್ಲಿ PPP ಮಾಡಲು ಯಾರೂ ಬಂದಿಲ್ಲ. Call for a tender for PPP model, ಯಾರೂ ಪಾರ್ಟಿಸಿಪೇಟ್ ಮಾಡಿಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳ ಹತ್ರ ನಾನು ಮಂಜು ನಾವು ಹೋಗಿ ಹೇಳಿದಾಗ, ಆಯಿತು ಬಂದಿಲ್ಲ ಅಂದರೆ ಬಿಟ್ಬಿಡಿ, ನೆಕ್ಸ್ಟ್ ಬಜೆಟಲ್ಲಿ ಸರ್ಕಾರದ ವತಿಯಿಂದಲೇ ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ನೆಕ್ಸ್ಟ್ ಬಜೆಟಲ್ಲಿ ಘೋಷಣೆ ಮಾಡಿ ಆ ಕೆಲಸನ ನಾವು ಮಾಡ್ತೀವಿ.